ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ತಾಟಕ ಸಂಹಾರವೆಂಬ 26ನೆಯ ಸರ್ಗಕ್ಕೆ ಸ್ವಾಗತ. ವಿಶ್ವಾಮಿತ್ರರು ಗಂಗಾ ಸರಯೂ ಸಂಗಮವನ್ನು ದಾಟಿ ರಾಮಲಕ್ಷ್ಮಣರನ್ನು ಕರೆದುಕೊಂಡು ಮಲದ ಮತ್ತು ಕರುಷಗಳೆಂಬ ಹೆಸರಿನ ಹಿಂದೆ ದೇಶಗಳಾಗಿದ್ದ ಪುಣ್ಯಕ್ಷೇತ್ರಗಳಾಗಿದ್ದಂತಹ ಪ್ರದೇಶಕ್ಕೆ ಹಾಗೂ ನಂತರದ ಕಾಲದಲ್ಲಿ ತಾಟಕೆ ಎಂಬ ರಾಕ್ಷಸಿಯ ಕಾರಣದಿಂದಾಗಿ ನಿರ್ಮಾನುಷವಾದ ಆ ವನಕ್ಕೆ ಅವರಿಬ್ಬರನ್ನು ಕರೆದುಕೊಂಡು ಬರುತ್ತಾರೆ. ಆ ತಾಟಕಿ ಎಂಬುವವಳು ಬ್ರಹ್ಮನ ವರಪ್ರಸಾದದಿಂದ ಸುಕೇತುವೆಂಬ ಯಕ್ಷನಲ್ಲಿ 1000 ಆನೆಗಳ ಬಲವನ್ನು ಹೊತ್ತು ಹುಟ್ಟಿದರೂ ಕೂಡ ರಾಕ್ಷಸ ಸ್ವಭಾವದ ಕಾರಣದಿಂದಾಗಿ ಅಗಸ್ತ್ಯರಿಂದ ಶಪಿಸಲ್ಪಟ್ಟು ತಾಟಕಿಯು ಹಾಗೂ ಆಕೆಯ ಪುತ್ರನಾದ ಮಾರೀಚ ಇಬ್ಬರು ರಾಕ್ಷಸರಾಗಿರುತ್ತಾರೆ. ರಾಕ್ಷಸಿಯಾಗಿ ಜನರನ್ನು ನಿರಂತರವಾಗಿ ಹಿಂಸಿಸುತ್ತಾ ಪಶುಪಕ್ಷಿಗಳನ್ನು ಕೊಲ್ಲುತ್ತಿದ್ದಂತಹ ಆ ತಾಟಕೆಯನ್ನು ಸಂಹರಿಸುವಂತೆ ವಿಶ್ವಾಮಿತ್ರರು ಶ್ರೀರಾಮನಿಗೆ ಹೇಳುತ್ತಿರುವರು. ವಿಶ್ವಾಮಿತ್ರನು ಹೇಳಿದ ಸಾರವತ್ತಾದ ಈ ವಾಕ್ಯವನ್ನು ಕೇಳಿ ರಾಜಕುಮಾರನಾದ ಶ್ರೀರಾಮನು ತನ್ನ ಮನಸ್ಸಿನಲ್ಲಿ, ನನ್ನ ತಂದೆಯು ವಿಶ್ವಾಮಿತ್ರನ ಅಪ್ಪಣೆಯಂತೆಯೇ ನಡೆಯಬೇಕೆಂದು ಆಜ್ಞಾಪಿಸಿರುವನು. ತಂದೆಯ ಆಜ್ಞೆಯನ್ನು ಗೌರವಿಸಬೇಕಾದುದೇ ನನಗೆ ಧರ್ಮವು. ಇದಲ್ಲದೆ ಪೂಜ್ಯನಾದ ವಿಶ್ವಾಮಿತ್ರನೇ ಆಜ್ಞಾಪಿಸುತ್ತಿರುವವನಾದುದರಿಂದ ನಿಸ್ಸಂದೇಹವಾಗಿ ಈ ಕೆಲಸವನ್ನು ನಾನು ಮಾಡಲೇಬೇಕು ಎಂದು ನಿಶ್ಚಯಿಸಿಕೊಂಡು ವಿಶ್ವಾಮಿತ್ರನಿಗೆ ಕೈ ಮುಗಿಯುತ್ತಾ, ಮಹರ್ಷಿಯೇ, ಅಯೋಧ್ಯ ಪಟ್ಟಣದಲ್ಲಿ ಮಹಾತ್ಮನಾದ ನನ್ನ ತಂದೆಯು ನಿನ್ನ ಅಪ್ಪಣೆಯನ್ನು ಮೀರಬಾರದೆಂದು ಅನೇಕ ಮಹರ್ಷಿಗಳ ನಡುವೆ ಆಜ್ಞೆ ಮಾಡಿರುವನು. ಅದನ್ನು ನಾನು ಮೀರಬಾರದಲ್ಲವೇ? ಇದು ಅಲ್ಲದೆ ಸಮಸ್ತ ಧರ್ಮಗಳನ್ನು ಬಲ್ಲ ನೀನೇ ಹೀಗೆ ಆಜ್ಞೆ ಮಾಡುತ್ತಿರುವಾಗ ನನಗೆ ಶಂಕೆ ಏನಿರುವುದು? ಆದುದರಿಂದ ಗೋಬ್ರಾಹ್ಮಣರ ಹಿತಾರ್ಥವಾಗಿಯೂ ಪ್ರಜೆಗಳ ಕ್ಷೇಮಕ್ಕಾಗಿಯೂ ಮಾಡಬೇಕಾದ ಈ ತಾಟಕ ವಧವನ್ನು ಅವಶ್ಯವಾಗಿ ಮಾಡುವೆನು ಎಂದು ಹೇಳಿ ಕೂಡಲೇ ಧನುಸ್ಸನ್ನು ಹಿಡಿದು ಠಂಕಾರ ಮಾಡಿದನು. ಆ ಧ್ವನಿಯು ಸಮಸ್ತ ದಿಕ್ಕುಗಳನ್ನು ವ್ಯಾಪಿಸಿತು. ಆ ವನದಲ್ಲಿದ್ದ ಸಮಸ್ತ ಪ್ರಾಣಿಗಳು ಭಯದಿಂದ ನಡುಗಿದವು. ಆ ಶಬ್ದವನ್ನು ಕೇಳಿದೊಡನೆ ತಾಟಕೆಯು ಕ್ಷಣ ಕಾಲದವರೆಗೆ ಬೆರಗಾಗಿ ನಿಂತು ಆಮೇಲೆ ಬಹಳ ಕೋಪಗೊಂಡವಳಾಗಿ ಆ ಧ್ವನಿಯು ಯಾವ ದಿಕ್ಕಿನಿಂದ ಹೊರಟಿತೋ ಆ ಕಡೆಗೆ ಎದಿರಾಗಿ ಬಹುವೇಗದಿಂದ ಬರುತ್ತಿದ್ದಳು. ಹೀಗೆ ಬರುತ್ತಿರುವ ಘೋರ ರೂಪಿಣಿಯಾದ ಆ ರಾಕ್ಷಸಿಯ ದೊಡ್ಡ ಆಕಾರವನ್ನು ನೋಡಿ ಶ್ರೀರಾಮನು ಲಕ್ಷ್ಮಣನನ್ನು ಕುರಿತು, ವತ್ಸ ಲಕ್ಷ್ಮಣ, ಭಯಂಕರವಾದ ಈಕೆಯ ಆಕಾರವನ್ನು ನೋಡಿದೆಯಾ? ಭೀರು ಸ್ವಭಾವವುಳ್ಳವರು ಈಕೆಯನ್ನು ನೋಡಿದ ಮಾತ್ರದಿಂದಲೇ ಎದೆಯೊಡೆದು ಪ್ರಾಣ ಬಿಡುವರು. ಇವಳನ್ನು ಎದುರಿಸುವುದು ಬಹಳ ಅಸಾಧ್ಯವು. ಈಕೆಯು ಬಹಳ ಮಾಯೆಯುಳ್ಳವಳೆಂದು ತೋರುವುದು. ಲಕ್ಷ್ಮಣ, ಆದರೇನು, ಈಗಲೇ ಇವಳ ಕಿವಿ ಮೂಗುಗಳನ್ನು ಕತ್ತರಿಸಿ ಓಡಿಸುವೆನು. ಸ್ತ್ರೀ ಸ್ವಭಾವವುಳ್ಳವಳಾದ್ದರಿಂದ ಇವಳನ್ನು ಕೊಲ್ಲುವುದಕ್ಕೆ ನನಗೆ ಮನಸ್ಸು ಬಾರದು. ಆದುದರಿಂದ ಇವಳ ಸಂಚಾರ ಶಕ್ತಿಯನ್ನಾದರೂ ಮುರಿಯುವೆನು ಎಂದು ಹೇಳುತ್ತಿರುವಷ್ಟರಲ್ಲಿಯೇ ತಾಟಕೆಯು ಬಹಳ ಕ್ರೋಧದಿಂದ ಗರ್ಜಿಸುತ್ತಾ ಎರಡೂ ತೋಳುಗಳನ್ನು ಎತ್ತಿಕೊಂಡು ರಾಮನಿಗೆ ಎದಿರಾಗಿಯೇ ಬಂದಳು. ಇದನ್ನು ನೋಡಿ ವಿಶ್ವಾಮಿತ್ರನು ಹುಂಕಾರಪೂರ್ವಕವಾಗಿ ಅವಳನ್ನು ಗದರಿಸುತ್ತಾ ರಾಮಲಕ್ಷ್ಮಣರನ್ನು ನೋಡಿ ನಿಮಗೆ ಜಯವುಂಟಾಗಲಿ ಎಂದು ಆಶೀರ್ವದಿಸಿದನು. ಇತ್ತಲಾಗಿ ಆ ತಾಟಕೆಯು ಮಾಯೆಯಿಂದ ದಿಕ್ಕುಗಳೆಲ್ಲವೂ ಮರೆಸುವಂತೆ ದೊಡ್ಡ ಧೂಳಿಯನ್ನೆಬ್ಬಿಸಿ ಆ ರಾಜಕುಮಾರರಿಬ್ಬರಿಗೂ ಏನೂ ತೋರದಂತೆ ಮಾಡಿದಳು. ಮತ್ತು ಆಕಾಶದಿಂದ ರಾಮಲಕ್ಷ್ಮಣರ ಮೇಲೆ ದೊಡ್ಡ ಶಿಲಾವರ್ಷವನ್ನು ಸುರಿಸಿದಳು. ಆಗ ರಾಮನು ಬಹಳ ಕೋಪಾಕ್ರಾಂತನಾಗಿ ತನ್ನ ಬಾಣ ಪ್ರಯೋಗದಿಂದ ಆ ಶಿಲಾವರ್ಷವನ್ನು ತನ್ನ ಮೇಲೆ ಬೀಳದ ಹಾಗೆ ತಡೆದು ಎದುರಿಗೆ ಬರುತ್ತಿರುವ ಆ ತಾಟಕೆಯ ಎರಡೂ ಕೈಗಳನ್ನು ಕತ್ತರಿಸಿದನು. ಕೈಗಳೆರಡೂ ಮುರಿದುದರಿಂದ ಅವಳು ಬಹಳ ನೊಂದು ಬಾಯಿಯಲ್ಲಿ ಮಾತ್ರ ಭಯಂಕರವಾಗಿ ಗರ್ಜಿಸುತ್ತಾ ಬರಲು ಆ ತಾಟಕೆಯ ಕಿವಿ ಮೂಗುಗಳನ್ನು ಲಕ್ಷ್ಮಣನು ತನ್ನ ಬಾಣಗಳಿಂದ ಕತ್ತರಿಸಿದನು. ಇವಳು ಕಾಮರೂಪಿಣಿಯಾದುದರಿಂದ ಒಡನೆಯೇ ಅನೇಕ ರೂಪವನ್ನು ತಾಳಿ ಇವರ ಕಣ್ಣಿಗೆ ಕಾಣಿಸದಂತೆಯೇ ಇದ್ದುಕೊಂಡು ಇವರನ್ನು ಮರುಳು ಮಾಡುತ್ತಾ ಅಂತರಿಕ್ಷದಿಂದ ಪುನಃ ಶಿಲಾವರ್ಷವನ್ನೇ ಕರೆಯುತ್ತಿದ್ದಳು. ಹೀಗೆ ನಾಲ್ಕು ಕಡೆಗಳಿಂದಲೂ ಆ ರಾಮ ಲಕ್ಷ್ಮಣರ ಮೇಲೆ ಕಲ್ಲಿನ ಮಳೆಯು ಬೀಳುತ್ತಿದ್ದುದನ್ನು ಗಾದಿಪುತ್ರನಾದ ವಿಶ್ವಾಮಿತ್ರನು ಕಂಡು ರಾಮನನ್ನು ಕುರಿತು, ಎಲೈ ವತ್ಸ, ಈಕೆಯಲ್ಲಿ ಮರುಕವನ್ನು ಬಿಡು. ಮಹಾ ದುಷ್ಟೆಯಾದ ಇವಳನ್ನು ನೀನು ಕೊಲ್ಲದೆ ಬಿಟ್ಟಷ್ಟು ತನ್ನ ಮಾಯೆಯಿಂದ ಅನೇಕ ರೂಪಗಳನ್ನು ಹೊಂದುವಳು. ಅವಳು ಬದುಕಿರುವವರೆಗೂ ನಮ್ಮ ಯಜ್ಞಕ್ಕೆ ವಿಘ್ನವು ತಪ್ಪಿದುದಲ್ಲ. ಇದು ಸಾಯಂಕಾಲವಾಗುತ್ತಾ ಬರುವುದು. ಕತ್ತಲೆಯಾದ ಮೇಲೆ ರಾಕ್ಷಸರನ್ನು ಎದುರಿಸುವುದು ಅಸಾಧ್ಯವು. ಅದರೊಳಗಾಗಿ ಆಕೆಯನ್ನು ಸಂಹರಿಸಿಬಿಡು ಎಂದನು. ಈ ಮಾತನ್ನು ಕೇಳಿ ರಾಮನು ಕಣ್ಮರೆಯಾಗಿದ್ದುಕೊಂಡು ಶಿಲಾವರ್ಷವನ್ನು ಕರೆಯುತ್ತಿರುವ ಆ ತಾಟಕೆಯನ್ನು ಶಬ್ದದಿಂದಲೇ ಗುರಿಹಿಡಿದು ಬಾಣಗಳನ್ನು ಪ್ರಯೋಗಿಸುತ್ತಿದ್ದನು. ಹೀಗೆ ರಾಮ ಲಕ್ಷ್ಮಣರಿಬ್ಬರು ತನ್ನ ಮೇಲೆ ಬಾಣ ಪ್ರಯೋಗ ಮಾಡುತ್ತಿರುವುದನ್ನು ನೋಡಿ ಆ ತಾಟಕೆಯು ಬಹಳ ಕೋಪಗೊಂಡು ಇನ್ನು ತಾನು ಕಣ್ಮರೆಯಾಗಿದ್ದು ಪ್ರಯೋಜನವಿಲ್ಲವೆಂದು ನಿಶ್ಚಯಿಸಿ ಪ್ರತ್ಯಕ್ಷವಾಗಿಯೇ ಬಂದು ರಾಮಲಕ್ಷ್ಮಣರನ್ನು ಎತ್ತಿಕೊಂಡು ಹೋಗುವುದಕ್ಕೆ ಯತ್ನಿಸಿದಳು. ಹೀಗೆ ಬಹುವೇಗದಿಂದ ಸಿಡಿಲಿನಂತೆ ಎರಗುತ್ತಿರುವ ಅವಳನ್ನು ನೋಡಿ ರಾಮನು ಕ್ರೂರವಾದ ಒಂದು ಬಾಣವನ್ನು ಅವಳ ಎದೆಗೆ ಗುರಿ ಹಿಡಿದು ಪ್ರಯೋಗಿಸಲು ಆ ಬಾಣದ ಪೆಟ್ಟಿಗೆ ತಡೆಯಲಾರದೆ ಆ ಕ್ಷಣದಲ್ಲಿಯೇ ರಾಕ್ಷಸಿಯು ಕೆಳಗೆ ಬಿದ್ದು ಸತ್ತಳು. ಹೀಗೆ ಸತ್ತು ಬಿದ್ದ ತಾಟಕೆಯ ಭಯಂಕರವಾದ ದೇಹವನ್ನು ನೋಡಿ ಇಂದ್ರಾದಿ ದೇವತೆಗಳೆಲ್ಲರೂ ರಾಮನನ್ನು ಬಹಳವಾಗಿ ಕೊಂಡಾಡಿದರು. ಅವರೆಲ್ಲರೂ ರಾಮ ಇಂದ್ರನನ್ನು ಮುಂದಿಟ್ಟುಕೊಂಡು ವಿಶ್ವಾಮಿತ್ರನ ಬಳಿಗೆ ಬಂದು ಆತನನ್ನು ಕುರಿತು, ಎಲೈ ಕೌಶಿಕ ಮುನಿಯೇ, ನಿನಗೆ ಕ್ಷೇಮ ಉಂಟಾಗಲಿ. ಈ ನಿನ್ನ ಕೆಲಸದಿಂದ ನಾವೆಲ್ಲರೂ ಬಹಳ ಸಂತೋಷಪಟ್ಟೆವು. ಇದಕ್ಕಾಗಿ ರಾಮನಲ್ಲಿ ನೀನು ಒಂದು ಅನುಗ್ರಹವನ್ನು ತೋರಿಸಬೇಕು. ಏನೆಂದರೆ, ಪೂರ್ವದಲ್ಲಿ ವೃಷಾಶ್ವನಲ್ಲಿ ಹುಟ್ಟಿದ ಅಸ್ತ್ರಗಳನ್ನು ನೀನು ತಪೋಬಲದಿಂದ ಸಂಪಾದಿಸಿರುವೆಯಲ್ಲವೇ? ಅವೆಲ್ಲವನ್ನು ಈ ರಾಮನಿಗೆ ಉಪದೇಶಿಸು. ಈತನು ಯಾವಾಗಲೂ ನಿನ್ನನ್ನೇ ಹಿಂಬಾಲಿಸುತ್ತಾ ನಿನ್ನನ್ನು ಶುಶ್ರೂಷೆ ಮಾಡುತ್ತಿರುವನು. ಆದುದರಿಂದ ಆ ಉಪದೇಶಕ್ಕೆ ಈತನೇ ತಕ್ಕ ಪಾತ್ರವು. ಈತನಿಂದ ಇನ್ನು ಮುಂದೆ ನಡೆಯಬೇಕಾದ ಅನೇಕ ಕಾರ್ಯಗಳುಂಟು ಎಂದನು. ಹೀಗೆ ದೇವತೆಗಳೆಲ್ಲರೂ ವಿಶ್ವಾಮಿತ್ರನನ್ನು ಪ್ರಾರ್ಥಿಸಿ ತಾವು ಬಂದ ದಾರಿಯನ್ನು ಹಿಡಿದು ಸಂತೋಷದಿಂದ ಹೊರಟು ಹೋದರು. ಇಷ್ಟರೊಳಗೆ ಸಾಯಂಕಾಲವಾಯಿತು. ಇತ್ತಲಾಗಿ ವಿಶ್ವಾಮಿತ್ರನು ತಾಟಕೆಯ ವಧದಿಂದ ಬಹಳ ಸಂತೋಷಪಟ್ಟವನಾಗಿ ರಾಮನನ್ನು ಸಮೀಪಕ್ಕೆ ಕರೆದು ಪ್ರೀತಿಯಿಂದ ಆತನ ತಲೆಯನ್ನು ಆಘ್ರಾಣಿಸಿ, ವತ್ಸ ರಾಮ, ಈ ರಾತ್ರಿಯನ್ನು ಇಲ್ಲಿಯೇ ಕಳೆದು ಬೆಳಗಾದ ಮೇಲೆ ಹೊರಟು ನಾಳೆ ನಮ್ಮ ಆಶ್ರಮವನ್ನು ಸೇರುವೆವು ಎಂದನು. ಅದರಂತೆಯೇ ಆ ರಾತ್ರಿಯನ್ನು ತಾಟಕಾ ವನದಲ್ಲಿಯೇ ಕಳೆದರು. ತಾಟಕೆಯು ಸಂಹೃತಳಾದ ಕೂಡಲೇ ನಿಷ್ಕಂಟಕವಾದ ಆ ವನವು ಕುಬೇರನ ಚೈತ್ರ ರಥವೆಂಬ ಉದ್ಯಾನವನದಂತೆ ಅತ್ಯಂತ ಮನೋಹರವಾಗಿ ಕಾಣಿಸುತ್ತಿತ್ತು. ಹೀಗೆ ಶ್ರೀರಾಮನು ತಾಟಕೆಯನ್ನು ಕೊಂದು ಸಮಸ್ತ ದೇವತೆಗಳಿಂದಲೂ ಸ್ತೋತ್ರ ಮಾಡಲ್ಪಟ್ಟವನಾಗಿ ವಿಶ್ವಾಮಿತ್ರನೊಡನೆ ಆ ವನದಲ್ಲಿಯೇ ಇರುತ್ತಿದ್ದನು. ಇಲ್ಲಿಗೆ 26ನೆಯ ಸರ್ಗವು ಸಮಾಪ್ತವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.